ಮಾಧ್ಯಮ ಪ್ರತಿನಿಧಿಗಳಿಗೆ ನನ್ನ ಆತ್ಮೀಯ ಸ್ವಾಗತ ಬಯಸುತ್ತಿದ್ದೀನಿ. ಇಲ್ಲಿ ಸೇರಿದಂತ ಮಾಧ್ಯಮ ವರ್ತಕರಿಗೆ ಎಲ್ಲಾ ರೀತಿಗಳಲ್ಲಿ ಸೇರಿದ್ದಾರೆ. ಇದು ಒಂದು ಸ್ಪೆಷಲ್ ಏನೆಂದರೆ, ಇಲ್ಲಿ ರೈತರ ಮಕ್ಕಳಿರ್ಬೋದು, ಆಫೀಸರ್ ಮಕ್ಕಳಿರ್ಬೋದು, ವ್ಯಾಪಾರಸ್ಥರ ಮಕ್ಕಳೆಲ್ಲರೂ ಇರ್ಬೋದು. ಆದರೆ ನಮ್ಮ ದೇಶದಲ್ಲಿ ನಡೀತಾ ಇರುವಂತ ದುರಂತದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಮೊದಲು ಈ ಪೈಪ್ ಏನು, ಯಾತಕ್ಕೆ ಹುಟ್ಟಿದ್ದು, ಈ ಸೈಜ್ ಅಂತ ಈಗ ನೀವು ತಮಗೆಲ್ಲ ಅನ್ಸ್ಬೋದು, ಏನಿದೆ ಕಾಮನ್ ಪೈಪ್, ಅದಕ್ಕೇನಪ್ಪ ಅಂತ. ಸೊ ಅದಕ್ಕೆ ಬಗ್ಗೆ ನಾನು ತಿಳಿಸ್ತೇನೆ ದಯವಿಟ್ಟು. ಎರಡು ಬಿಟ್ಟಿತ್ತು ಐವತ್ತು ವರ್ಷ ಹಿಂದೆ, ಎರಡು ಬಿಟ್ಟಿತ್ತು, ಆರು ಇಂಚಿ ಆರೂವರೆ ಇಂಚಿ ಎರಡು ಬಿತ್ತು ಅಂತ ಬರ್ತಾ ಇತ್ತು. ಅದರ ಸೈಜು ನೂರ ಅರವತ್ತೈದು ಮಿಲಿಮೀಟರ್ ಡೈಮೆನ್ಷನ್, ಔಟರ್ ಡೈಮೆನ್ಷನ್. ಇನ್ನೊಂದು ನೂರ ಎಪ್ಪತ್ತೈ ನೂರ ಎಪ್ಪತ್ತೈದು ಔಟರ್ ಡೈಮೆನ್ಷನ್. ಅದ್ರ ಬಗ್ಗೆ ಹೇಳ್ತೀನಿ. ಫಸ್ಟ್ ನೂರ ಅರವತ್ತೈದರಿಂದ ಬಿಟ್ಟು ಹಾಕಿದಾಗ ಅದಕ್ಕೆ M S pipe B I S Bureau of Investigation ಅಲ್ಲಿ ಇತ್ತು. ಬೇರೆ ಅದರಲ್ಲಿ ಅದೇ ಅಪ್ರೂವಲ್ ಆಗಿದೆ. ಅದರಿಂದ ಎಂ ಎಸ್ ಪೈಪ್ ಹಾಕಿದಾಗ ಮೋಟರ್ಗೂ ಪೈಪ್ಗೂ ಗ್ಯಾಪ್ ತುಂಬಾ ಕಮ್ಮಿ ಇದೆ. ಆದರೆ ಈಗಿನ ಕಾಲ ಸಾವಿರ ಅಡಿ, ಸಾವಿರದ ಐನೂರು, ಎರಡು ಸಾವಿರ ಅಡಿ ಹೋಗ್ತಾ ಇದೆ. ಈ ಆರು ಇಂಚು ಬಿಟ್ಟು ಹೋಗ್ತಾ ಇದ್ರೆ ಸೈಜ್ ಕಮ್ಮಿ ಆಗ್ತಾ ಹೋಗ್ತಾ ಇದೆ ಕೆಳಗಡೆ. ಏನಾದ್ರೂ ಮೋಟರ್ಗೂ ಅದು ಗ್ಯಾಪ್ ಕಮ್ಮಿ ಇರೋದಕ್ಕೆ ಎಲ್ಲಿ ಬೇಕಾದ್ರೂ ಮೋಟರ್ ಸಿಕ್ಕಾಕೊಳ್ಳೋಕೆ ಅವಕಾಶ ಜಾಸ್ತಿ ಇದೆ. ಅಟ್ಲೀಸ್ಟ್ ಕೇಬಲ್ ಬರ್ಬೋದು, ಒಂದು ಕಲ್ಲು ಬರ್ಬೋದು, ಏನೇ ಬಂದರೂ ಸಿಕ್ಕಾಕೊಂತ ಇತ್ತು. ಆ ರೀತಿ ಹಲವಾರು ಸಾವಿರಾರು ಸಾವಿರಾರು ಬೋರುಗಳು ಹಾಳಾಗ್ಬಿಟ್ಟಿದ್ದಾವೆ. ರೈತರಿಗೆ ಒಂದು ಒಂದೇ ಒಂದು ಬೋರ್ ಸಿಗೋದು ಹಾಕೋಕ್ಕೂ ಶಕ್ತಿ ಇಲ್ಲ. ಅಂತಹ ಪರಿಸ್ಥಿತಿಗಳಲ್ಲಿ ನೀರಿದ್ದು ಬೋರು ಮೋಟಾರ್ ಸಿಕ್ಕಾಕೊಂಡು ಕಳ್ಕೊಂಡಿರೋದು ಜಾಸ್ತಿ ಇದ್ದಾವೆ. ಅಂತ ಟೈಮಲ್ಲಿ ನನ್ನ ಮಾವನಾದ ಜಿ ಕೇಶವ ನಾಯ್ಡು ಅವರು ಇಡೀ ದೇಶದಲ್ಲಿ ಬೋರ್ವೆಲ್ ಫೀಲ್ಡ್ ಹೋಗಿ ಹತ್ತು ಬೋರು, ಹತ್ತು ರಿಗ್ಗು, ಹದಿನೈದು ರಿಗ್ಗು ತಗೊಂಡೋಗಿ ಎಲ್ಲ ಬೋರ್ವೆಲ್ ಮಾಡ್ತಾ ಇದ್ರು ಕೆಲಸ. ಅವರು ರಿಟೈರ್ಡ್ ಮಿಲಿಟರಿ ಅವರು, ಒಬ್ಬ ರೈತರ ಮಗ ಅವರು. ಅವರು ನಾನು ಏನಾದ್ರೂ ಮಾಡ್ಬೇಕು ನಮ್ಮ ದೇಶಕ್ಕಾಗ್ಲಿ ನಮ್ಮ ಊರಿಗಾಗ್ಲಿ ಏನೋ ಮಾಡ್ಲೇಬೇಕು ಅಂತ ಒಂದು ಆಸೆಯಿಂದ ಕೊನೆಗೆ ಈ ಈ ಬಿಟ್ಟಿಂದ ಯಾವ ತೊಂದರೆ ಬರ್ತಾ ಇದೆ, ಯಾಕೆ ಈ ತರ ಇದ್ದಾರೆ, ನಮ್ಗೆ ಅವಕಾಶ ಇದೆಯಲ್ಲ ಅಂತ ಹೇಳಿ ನೂರ ಎಪ್ಪತ್ತೈದು ಎಂ ಎಂ ಔಟರ್ ಓಡಿನೂ ಅವರೇ ಮಾಡಿದ್ದು. ಪೇಟೆಂಟ್ ಮಾಡಿದೀವಿ, ಕಾಪಿರೈಟ್ ಮಾಡಿದೀವಿ, ಡಿಸೈನ್ ಮಾಡಿದೀವಿ, ಟ್ರೇಡ್ ಮಾರ್ಕ್ ಎಲ್ಲ ನಾವೇ ಮಾಡ್ಕೊಂಡಿದ್ವಿ. ನೈನ್ಟೀನ್ ನೈನ್ಟಿ ನೈನ್ ಅಲ್ಲಿ ಪೇಟೆಂಟ್ ಮಾಡಿರೋದು. Two thousand two two thousand two ನಲ್ಲಿ ಆ ಪೈಪು ದೇಶದಲ್ಲಿ ಕರ್ನಾಟಕದಲ್ಲಿ ಕಲ್ಕಟ್ಟ ಟ್ಯೂಬ್ಸ್ ಅವರಿಂದ ಬಿಡುಗಡೆ ಮಾಡಿಸಿದ್ವಿ. ಆ ಪೈಪನ್ನು ಕಲ್ಕಟ್ಟ ಟ್ಯೂಬ್ಸ್ ಇಂದ ಬಿಡುಗಡೆ ಮಾಡಿಸಿದ್ವಿ. ಆವತ್ತಿಂದ ಒಂದೊಂದು ಪೈಪು ಒಂದೊಂದು ಪೈಪು ತಗೊಂಡೋಗಿ ಮಾರಿ ಅಲ್ಲಿಂದ ಕಷ್ಟಪಟ್ಟು ಬಂದ ಮೇಲೆ ಆವಾಗ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಗಳಿದ್ರು. ಅವರು ಇರುವಾಗ ವಿ ಮುನಿಯಪ್ಪ, ಶ್ರೀ ವಿ ಮುನಿಯಪ್ಪ ಅವರು, ಶ್ರೀ ಕೋಳಿವಾಡಿ ಮಿನಿಸ್ಟರ್, ಇಬ್ಬರು ಮಿನಿಸ್ಟರ್ಗಳು ಆರೂವರೆ ಇಂಚು ಬಿಟ್ಟೇ ಆಗ್ಬೇಕು, ಬಳಸಬೇಕು ಕರ್ನಾಟಕದಲ್ಲಿ, ಯಾವುದೇ ಮಾಡಬಾರ್ದು ಅಂತ ಕಾನೂನು ರೀತಿ ಅವರು ಒಂದು ಆರ್ಡರ್ ಮಾಡಿ ಪಾಸ್ ಮಾಡಿಬಿಟ್ರು. ಆವಾಗ ಆರು ಇಂಚು ಬಿಟ್ಟು ನಿಂತೋಗಿ ಆರೂವರೆ ಸ್ಟಾರ್ಟ್ ಆಯ್ತು. ಸೊ ಆರೂವರೆ ಇಂಚು ಬಿಟ್ಟು ಸ್ಟಾರ್ಟ್ ಮಾಡಿದ್ದು ನಮ್ಮ ಮಾವನವರೇ. ಅದಕ್ಕಾಗಿ ಮೂರು ವರ್ಷ ನಮಗೂ ರಾಯಲ್ಟಿ ಕೊಟ್ಟಿದ್ದಾರೆ. ಆ ಕ್ಯಾಲ್ಟ್ಯೂಬ್ ಅವನು ಎರಡ್ ಸಾವಿರ ಐದುವರೆಗೂ ಕೊಟ್ಟಿದ್ದಾನೆ. ಐದು ಸಾವಿರ ಐದು ಏಪ್ರಿಲ್ ಅಲ್ಲಿ ನಿಲ್ಲಿಸ್ಬಿಟ್ಟು ಬಿ ಟಿ ಕಂಪ್ನಿ ಅಂತ ಒಂದು ಬಂತು ಬೆಂಗಳೂರಲ್ಲಿ, ಬೆಂಗಳೂರಿಗೆ ಪೈಪ್ ಹೈದರಾಬಾದಿಂದ. ನಾವು ರಾಯಲ್ಟಿ ಕೊಡ್ತೀವಿ, ಅವ್ರು ನಿಲ್ಸಿ, ಇಲ್ಲ ಅಂತ ಅವ್ರ ಹತ್ರ ರಾಯಲ್ಟಿ ಇಸ್ಕೊಳ್ಳಿ ಅಂತ ಹೇಳಿದ್ರು. ಆವಾಗ ಎಂತಾದ್ರು ಅದನ್ನು ಸೀಸ್ ಮಾಡಿಬಿಟ್ಟು ಸೀಸ್ ಮಾಡಿಬಿಟ್ಟು ಆವಾಗ ಮಾನ್ಯ ಮುಖ್ಯಮಂತ್ರಿಗಳಾದ ಸದ್ಮ ಸಿದ್ದರಾಮಯ್ಯನವರು ಡೆಪ್ಯೂಟಿ ಸಿಎಂ ಆಗಿದ್ರು. ಆವಾಗ ನಿಲ್ಸಿದ್ರು. ಸಮ್ಮ ಪೊಲೀಸ್ ಅವರು ಯಾರೋ ಬಂದು ಯಾಕೆ ತಗೊಂಡು ಹೋಗ್ತಾ ಇದ್ರಿ ಪೈಪು, ಏನು ಉದ್ದೇಶ ಇದು ಅಂತ ನಿಲ್ಸಿದ್ರು. ಆವಾಗ ಕೋರ್ಟ್ ಆರ್ಡರ್ ತೋರಿಸಿದ್ದಾರೆ, ಅವ್ರಿಗೆ ಗಮನಕ್ಕೆ ತಂದರು, ಸರ್ ಕೋರ್ಟ್ ಆರ್ಡರ್ ಇದೆ ಅಂತ. ಸರಿ ತಗೊಂಡು ಹೋಗಪ್ಪ, ಯಾವ ತೊಂದರೆ ಬೇಡ ಅಂತ ಕಳಿಸ್ಬಿಟ್ರು. ಪೈಪ್ ತಗೊಂಡು ಹೋಗ್ತಾ ಇರುವಾಗ ನಮಗೆ ಅಪಘಾತ ಆಯ್ತು, ಆಕ್ಸಿಡೆಂಟ್ ಆಯ್ತು. ಅದರಲ್ಲಿ circle inspector A S I ನಮ್ಮ ಗೋಬ್ರದರಾದ ಪಶುಪತಿ ಅನ್ನೋರು ಅಲ್ಲೇ ತೀರ್ಕೊಂಡ್ರು. ನಾನೇ ಅಲ್ಲೇ ಇದ್ದೆ. ನನಗೂ ತುಂಬಾ ಏಟುಗಳಾಗಿದೆ, ಸ್ಪೈನಲ್ ಕಾರ್ಡು. ನಾನು ನಡೆಯೋಕು ಆರು ವರ್ಷ ಆಯ್ತು, ಬೆಡ್ ಮೇಲಿದ್ದು ಬರೋಕೆ ಆರು ವರ್ಷ ಆಯ್ತು. ಅದಕ್ಕಾಗಿ ಅದು ನಿಜಕ್ಕೂ ನಮ್ಗೆ ಅನುಮಾನ ಏನಂತಿದ್ರೆ ಆ ಕಂಪನಿಯವರೇ ಮಾಡಿಸಿರ್ಬೇಕು ಅಂತ ಈಗಲೂ ನನಗೆ ಅನುಮಾನ ಇದೆ. ಅದನ್ನ ಆಚೆ ಹೇಳೋಕು ತಮ್ಮೆಲ್ಲರಿಗೂ ಗೊತ್ತು, ಅದಕ್ಕೋಸ್ಕರ ಹಂಗೆ ಇಟ್ಟುಬಿಟ್ಟಿದೀವಿ. ಆದ್ರೆ ಆಮೇಲೆ ಏನಾಯ್ತು, ಕೋರ್ಟ್ಗೆ ಹೋಗ್ಬಿಟ್ರು. ಕೋರ್ಟ್ಗೆ ಹೋಗಿ ಸುಮ್ಮನೆ ನಿಂತು ಹೋಗ್ಬಿಟ್ರು. ಮತ್ತು ಎರಡ್ ಸಾವಿರ ಹದಿನೈದರಲ್ಲಿ ನಮ್ಮ ಭೂಪತಿಗೆ ಮತ್ತು ಕ್ಯಾಟ್ಯೂಬ್ ಅವ್ರನ್ನ ಸೀಸ್ ಮಾಡಿದ್ರು. ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಸೀಸ್ ಮಾಡಿಬಿಟ್ಟು ಮತ್ತು ಏನೋ ಅವ್ರಿಗೆ ಮೋಸ ಮಾಡಿ ಅದು ಮಾಡಿ ಮಾಡಿಬಿಟ್ರು. ತಮಿಳ್ನಾಡಿಗೆ ತಮಿಳ್ನಾಡವ್ರು ಬಂದು ಇಂಡಿಯನ್ ಮಾಡೋದು ಅಂತ ಹೇಳಿ ದೌರ್ಜನ್ಯ ಮಾಡಿ ಓಡಿಸ್ಬಿಟ್ರು ಅವನು, ತಮಿಳ್ನಾಡು ಹೊರಟೋಗಿದ್ರು. ಆದ ನಂತರ ನಮ್ಗೇನಾಯ್ತು, ಇನ್ನು ಎಲ್ಲ ಏನೂ ಇಲ್ಲ, ಈ ದೇಶದಲ್ಲಿ ನ್ಯಾಯ ಇಲ್ಲ, ಏನೂ ಇಲ್ಲ ಅಂತ ಸುಮ್ಮನೆ ಆಗ್ಬಿಟ್ರು. ಆದ್ರೆ ನಾನು ಮತ್ತು ನಾನಿಲ್ಲೇ ಕರ್ನಾಟಕದವನು, ಆಂಧ್ರನಲ್ಲಿ ಹುಟ್ಟಿದ್ರು ಕರ್ನಾಟಕದಲ್ಲಿ ಅವರಿಗೆ ಬೆಳೆದಿರೋದೇ ಎಲ್ಲ. ಅದಕ್ಕೋಸ್ಕರ ನಾನು ಮಾಡ್ತೀನಿ ಅಂತ ಹೇಳಿ ನಾನು ಇಸ್ಕೊಂಡು ಬಂದು ಕಾಪಿರೈಟ್ ಅಪ್ಲಿಕೇಶನ್ ನನ್ನ ಹೆಸರಲ್ಲಿ ಬಂತು. ಪೇಟೆಂಟು ಟ್ವೆಂಟಿ ಇಯರ್ಸ್ ಮುಗಿದೋಯ್ತು. ಕಾಪಿ ಕಾಪಿರೈಟಿಗೆ ಲೈಫ್ ಪ್ಲಸ್ ಸಿಕ್ಸ್ಟಿ ಇಯರ್ಸ್ ಇದೆ, ಅದನ್ನು ನನ್ನ ಹೆಸರಲ್ಲಿ ಬಂದು ಮಾಮೂಲು ಡಿಸೈನ್ ನಾನೇ ಮಾಡಿದೆ, ಡಿಸೈನು ನಾನು ಮಾಡ್ಕೊಂಡಿದ್ದೀನಿ. ಸದ್ಯಕ್ಕೆಲ್ಲ ನನ್ನ ಹೆಸರಲ್ಲಿ ಇದ್ದುಕೊಂಡು ನಾನು ನಾ ಆರು ವರ್ಷ ಆಯ್ತು, ನಾನು ಯಾರಿಗೂ ಗೊತ್ತಿಲ್ದಂಗೆ, ಯಾವ ಕಂಪನಿಗೆ ಯಾರಿಗೂ ಗೊತ್ತಿಲ್ದಂಗೆ ಆರು ವರ್ಷ ಹಿಂದೆಯಿಂದ ಕಷ್ಟಪಟ್ಟು ಮಾಡಿ ಈಗ ಕೊನೆಗೆ ಎರಡು ತಿಂಗಳ ಹಿಂದೆ ಸೂರ್ಯ ಪ್ರ ಸೂರ್ಯ ರೋಶಿನಿ ಹಿಂದೂಪುರು ಅವರು ಕಂಪನಿಯ ಒಂದಿದೆ, ಅದನ್ನು ಹೋಗಿ ನಮ್ಮ ಗೌರ್ಮೆಂಟ್ ಇದು ಎಫ್ ಐ ಆರ್ ಹಾಕ್ಬಿಟ್ಟು ಪೊಲೀಸ್ ಸ್ಟೇಷನ್, ಆಮೇಲೆ ಕೋರ್ಟ್ ಇಂದ ಆದೇಶ ತಗೊಂಡು ಸೀಸ್ ಮಾಡಿ, ಪಕ್ಕದಲ್ಲಿ ಹೈಟೆಕ್ ಹೈಟೆಕ್ ಇತ್ತಲ್ಲ ಅದನ್ನು ಸೀಸ್ ಮಾಡಿ, ಎರಡನ್ನೂ ಸೀಸ್ ಮಾಡಿದ ತಕ್ಷಣ ಅವರು ಸ್ಟೇಕ್ ಹೋದ್ರು. ಅದು ಮಾಮೂಲಿ ಹೋಗ್ತಾರೆ, ನಾವು ಹೋಗಿದೀವಿ. ಅದು ಇನ್ನೊಂದು ತಪ್ಪು ಮಾಡಿದ್ದಾರೆ. ಅದು ದೊಡ್ಡ ಅವ್ರೇನ್ ತಪ್ಪು ಮಾಡಿದ್ದಾರೆ ಅಂದ್ರೆ ನೋಡಿ, ಇದು ಇದರಲ್ಲಿ ಸಹ ನೀವೆಲ್ಲರೂ ನನಗೆ ತಕ್ಕಂತ ನ್ಯಾಯ ಮಾಡಬೇಕು. ಇಷ್ಟು ಬುಕ್ ಇದೆಯಲ್ಲ, ಇದರಲ್ಲಿ ಏನೂ ಇಲ್ಲ. ಇಷ್ಟು ಇಲ್ಲಿವರೆಗೂ ಅವರು ಕಂಪನಿ ಬಗ್ಗೆ ಐವತ್ತೆರಡು ವರ್ಷ ನಮ್ಮ ಕಂಪನಿ ಇದೆ ಅಂತ ಅವ್ರ ಬಗ್ಗೆ ಹೇಳ್ಕೊಂಡಿದ್ದಾರೆ ಹೊರತು ಈ ಪೈಪ್ ಹುಟ್ಟು ಇಪ್ಪತ್ತ್ ಮೂರು ವರ್ಷ ಆಗಿದೆ ಅಷ್ಟೇ ಹೊರತು ಟೂ ತೌಸಂಡ್ ಟೂ ನಲ್ಲೇ ಪೈಪ್ ಸ್ಟಾರ್ಟ್ ಆಗಿರೋದು. ಅದಕ್ಕೆ ಮುಂಚೆ ಪೈಪ್ ಈ ಪೈಪ್ ಇದೆ, ಈ ಸೈಜ್ ಇಲ್ಲ. ಈ ಸೈಜ್ ಇಂದ ಅದಕ್ಕೋಸ್ಕರ ಅವರು ಈ ಕಾಪಿ ರೈಟ್ ಕ್ಯಾನ್ಸಲ್ ಮಾಡಿ ಅಂತ ಡೆಲ್ಲಿ ಹೈಕೋರ್ಟ್ ಅಲ್ಲಿ ಹಾಕೊಂಡಿದ್ದಾರೆ ಒಂದು ವಾರ ಹಿಂದೆ. ಆದ್ರೆ ಕಾಪಿ ರೈಟ್ ಕೊಟ್ಟೋದು ಸರ್ಕಾರ, ನಮ್ಮ ಸೆಂಟ್ರಲ್ ಗವರ್ಮೆಂಟ್. ಅದು international one eighty six countries ಅಲ್ಲಿ I am eligible of the copyright owner. So design is twenty five years, copyright is the life plus sixty years, patent is the only twenty years. So patent is expired. ಈ ಕಾಪಿರೈಟ್ ನಮ್ಮಲ್ಲಿದೆ, ಆ ಕಾಪಿರೈಟ್ಗೆ ಕ್ಯಾನ್ಸಲ್ ಮಾಡಿ ಅಂತ ಹೋಗಿದ್ದಾರೆ. ನಾವು ಕೇಳೋದು ಏನು ಇಲ್ಲ. ಇವಾಗ ಅವರು ಡೀಲರ್ ಇಟ್ಟಿರ್ತಾರೆ, ಡಿಸ್ಟ್ರಿಬ್ಯೂಟರ್ ಇಟ್ಟಿರ್ತಾರೆ, ಆಮೇಲೆ ಮೀಡಿಯೇಟರ್ ಸೆಂಟ್ರಲ್ ಇರ್ತಾರೆ, ಆಮೇಲೆ ಆರ್ಗನೈಸೇಷನ್ ಇಟ್ಟಿರ್ತಾರೆ. ಇಷ್ಟು ಜನಕ್ಕೂ ದುಡ್ಡು ಕೊಡ್ತಾರೆ. ಕೊನೆಗೆ ನನಗೆ ಒಂದು ಕೆಜಿಗೆ ಐವತ್ತು ಪೈಸೆ ಅರವತ್ತು ಪೈಸೆ ಕೊಟ್ಟಿದ್ರೆ ನಾನು ಯಾಕೆ ತೊಂದರೆ ಕೊಡ್ತೀನಿ? ಆ ಐವತ್ತು ಪೈಸೆ ಕೊಟ್ಟು ನನ್ನ ನನಗೆ ಮಾಡ್ಬೋದಲ್ಲ ಕೆಲಸ, ನಮ್ಮ ಹೊಟ್ಟೆ ಯಾಕೆ ಹೊಡಿಬೇಕು? ಈ ರೀತಿ ಎಲ್ಲ ಆಗಿದೆ ಸ್ವಾಮಿ. ಅದಾದ ನಂತರ ಇವಾಗ ನಮ್ಮ ಪೈಪಿಂದ ಮೋಟಾರ್ ಫ್ರೀಯಾಗಿ ಹೋಗಿ ಫ್ರೀಯಾಗಿ ಆಚೆ ಬರ್ತಾ ಇದೆ. ಸೊ ಜನ ಜನ ಚೆನ್ನಾಗಿದ್ದಾರೆ, ರೈತರು ಚೆನ್ನಾಗಿದ್ದಾರೆ, ಇಂಡಸ್ಟ್ರಿ ಚೆನ್ನಾಗಿದೆ. ಗವರ್ಮೆಂಟ್ ಬೋರ್ಸ್ ಹಳ್ಳಿಗಳೇ ಒಂದು ಬೋರ್ ನಿಂತೋಗಿದ್ರೆ ಎರಡು ತಿಂಗಳು ಮೂರು ತಿಂಗಳು ಸರಿ ಮಾಡೋಕ್ ಆಗ್ದಂಗೆ ತುಂಬಾ ಕಷ್ಟ ಬರ್ತಾ ಇದ್ದಾರೆ ನೀರಿಗೆ ಹೋಗ. ಆವಾಗ ಅವರು ಚೆನ್ನಾಗಿದ್ದಾರೆ, ದೇಶನೇ ಚೆನ್ನಾಗಿದೆ. ಅದಕ್ಕೋಸ್ಕರ ನಾನು ಮಾಧ್ಯಮದಿಂದ ತಿಳಿಸೋದೇನಂದ್ರೆ, ನಮ್ಮ ಗೌರ್ಮೆಂಟ್, ನಮ್ಮ ಕೇಂದ್ರ ಕೇಂದ್ರ ಸರ್ಕಾರಕ್ಕೂ ನಮ್ಮ ರಾಜ್ಯ ಸರ್ಕಾರಕ್ಕೂ ಎಲ್ಲ ತಿಳಿಸ್ಬಿಟ್ಟು ಇದಕ್ಕೆ ಯಾವ ರೀತಿ ನ್ಯಾಯ ಮಾಡಬೇಕು ಆ ರೀತಿ ಮಾಡೋದು ಒಂದು ಒಳ್ಳೆಯದು. ಇದರಲ್ಲಿ ಇನ್ನೊಂದು ಏನಾಗ್ತಾ ಇಪ್ಪತ್ತು ಇಂಚ್ ಇಪ್ಪತ್ತಡಿ ಉದ್ದ ನಾವು ಮಾಡಿದ್ದು ಫಸ್ಟ್. ನಾವೇ ಅಲ್ಲ, ಯಾವುದೇ ಆಗ್ಲಿ, ಎರಡು ಇಂಚಿ ಪೈಪ್ ಆಗ್ಲಿ, ಯಾವುದೇ ನಿಮ್ಮ ಗಮನಕ್ಕೆ ಎಲ್ಲರಿಗೂ ಗೊತ್ತಿರ್ತದೆ, ಟ್ವೆಂಟಿ ಫೀಟೇ ಇರೋದು ಲೆಂತ್. ಅದು ಕಾಮನ್ ಆಗಿ, ಅದೇ ನಾನು ಹೊಸದಾಗಿ ಹೇಳಲ್ಲ. ಅದರಲ್ಲಿ ಇವರು ಏನ್ ಮಾಡಿದ್ದಾರೆ ಬುದ್ಧಿವಂತರು, ಈಗ ಸ್ಟೇಟ್ ಆರ್ಗನೈಸರ್ಸ್ ಮಾಡ್ತಾರಲ್ಲ ಕಂಪನಿಗೆ, ಅವ್ರು ಬುದ್ಧಿವಂತರು ಏನ್ ಮಾಡಿದ್ರೆ, ಸರ್ ಒಂದ್ ಕೆಲಸ ಮಾಡಿ, ಈಗ ಡೀಲರ್ಗೆ ಜಾಸ್ತಿ ದುಡ್ಡು ಬೇಕು, ಯಾಕಂದ್ರೆ ಅವರು ಮಾರ್ಬೇಕಲ್ವಾ. ನಾವೇನ್ ಮಾಡ್ಬೇಕು, ಒಂದ್ ಅರ್ಧ ಅಡಿ ಕಮ್ಮಿ ಮಾಡ್ಬಿಡ್ತೀವಿ. ಅರ್ಧ ಅಡಿ ಕಮ್ಮಿ ಮಾಡಿ ಟನ್ನೇಜ್ ಪ್ರಕಾರ ಕೊಡಿ, ನಿಮಗ್ ಟನ್ನೇಜ್ ಲಾಭ ಅವರಿಂದ ಕೊಡಿಸ್ತೀನಿ, ನಿಮ್ಗೆ ಲಾಸ್ ಆಗಲ್ಲ. ಯಾವುದಕ್ಕಾಗ್ಲಿ ನಿಮ್ಗೆ ಟನ್ನೇಜ್ ಸೇಮ್ ರೇಟ್ ಬರ್ತದೆ, ಉದ್ದ ಕಮ್ಮಿ ಆದ್ರೆ ಅವ್ರು ಒಳ್ಳೇದು, ವೇಟ್ ಕಮ್ಮಿ ಆಗ್ತದೆ, ಈಸಿಯಾಗಿ ಮಾಡ್ಕೊಂತಾರೆ ಅಂತ ಹೇಳಿ ಅವರು ಒಂದು ಐವತ್ತು ನಾಲ್ಕು ಐವತ್ತೆಂಟು ರೂಪಾಯಿ ಇವ್ರು ಕೊಟ್ರೆ ಡಿಸ್ಟ್ರಿಬ್ಯೂಟರ್ಸ್ಗೆ ಅವ್ರು ಒಂದ್ ಸಾವಿರ ರೂಪಾಯಿ ಇಟ್ಕೊಂತಾರೆ. ಆಮೇಲೆ ಇವರು ಈಗ ಇಲ್ಲಿ ಡೀಲರ್ಸ್ಗೆ ಡೀಲರ್ಸ್ಗೆ ಇನ್ನ ಎರಡು ರೂಪಾಯಿ, ಅವರು ಐನೂರು ರೂಪಾಯಿ, ಆರ್ನೂರು ರೂಪಾಯಿ, ಸಾವಿರ ರೂಪಾಯಿ ಎಷ್ಟಂದ್ರೆ ಅಷ್ಟಕ್ಕೆ ಮಾರ್ಬಿಡ್ತಾ ಇದ್ದಾರೆ ಸ್ವಾಮಿ. ಇದಕ್ಕೆ ಇದಕ್ಕೆ ಅಂತಾನೆ ಇಲ್ಲ, ಎಲ್ಲ ಮಾರ್ಬಿಡ್ತಾ ಇದ್ದಾರೆ. ನಾವು ಎರಡ್ ಸಾವಿರ ಟೂ ತೌಸಂಡ್ ಟೂ ನಲ್ಲಿ ಇಪ್ಪತ್ತೆರಡು ಸಾವಿರ ಅಗ್ರಿಮೆಂಟ್ ಮಾಡ್ಕೊಂಡು ಕ್ಯಾಲ್ಟೋಬ್ ಅವ್ರ ಹತ್ರ ನೀವು ಪೈಪ್ ಮಾತ್ರ ಕೊಡ್ಬೇಕು, ನೀವು ಎಲ್ಲಿ ಮಾರಬಾರ್ದು ಅಂತ ಕಾನೂನು ಪ್ರಕಾರ ನಾವು ಮಾಡ್ಕೊಂಡು ನಾವು ಪೈಪ್ ಮಾಡ್ತಾ ಇದ್ವಿ. ನಾವು ಪೈಪ್ ಮಾಡ್ತಾ ಇದ್ರೆ ನಾವು ಬರೀ ಐವತ್ತು ರೂಪಾಯಿ ಇಟ್ಕೊಂಡು ಮಾಡ್ತಾ ಇದೀವಿ ಅಷ್ಟೇ. ಐವತ್ತು ರೂಪಾಯಿ ರೈತರಿಗೆ ಓಡಾಗ್ತಾ ಇದೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಸ್ವಾಮಿ, ಅಷ್ಟು ನೀಟಾಗಿತ್ತು. ಅದನ್ನು ಇವರೆಲ್ಲ ಕೆಡ್ಸ್ಬಿಟ್ರು ಈಗ. ಅದೊಂದು. ಇನ್ನೊಂದು ಥಿಕ್ನೆಸ್ ಅಂತ ಬರ್ತದೆ, ಎರಡೂವರೆ ಇಂಚಸ್, ಎರಡು ಇಂಚಸ್, ಎರಡು two point nine, one point six, one point eight ಈ ರೀತಿ ಥಿಕ್ನೆಸ್ ಅಂತ ಹೇಳ್ತಾರೆ. ಥಿಕ್ನೆಸ್ ಅಂತ ಹೇಳಿ ಅವರು ಮೋಸ ಮಾಡ್ತಾ ಇದ್ದಾರೆ. ಇಷ್ಟು ಹೇಳೋದು, ಇಷ್ಟು ಹೇಳೋದು. ಒಂದು ಸಾವಿರ, ಒಂದು ಸಾವಿರದ ಇನ್ನೂರು ರೂಪಾಯಿ ಒಬ್ಬ ಡೀಲರ್ ತಗೊಂತಾ ಇದ್ದಾರೆ ರೈತರ ಹತ್ರ. ಕೊನೆಗೆ ಅಲ್ಲಿ ಅಲ್ಲಿವರೆಗೂ ಕಷ್ಟ ಪಡ್ತಾ ಇದ್ದಾರೆ ರೈತರು. ಅದಕ್ಕೂ ಅದಕ್ಕಾಗಿ ಇನ್ನೊಂದು ಹೇಳೋದೇನಂದ್ರೆ, ಇದು ಮುಖ್ಯವಾದ ವಿಷಯದ ವಿಷಯ, ಈ ಕಂಪನಿಗಳು ಇವ್ರಿಗೆ ಇವ್ರಿಗೆ ಇವ್ರು ಬಂದ್ರೆ ಜಿ ಜಿ ಎಲ್ ರಾಧಾಕೃಷ್ಣ ಆಗ್ಲಿ, ಜಿ ಕೆ ಟ್ಯೂಬ್ ಕಂಪನಿ ಅನ್ನೋದು ಬಂದ್ರೆ, ನಾವು ಅವ್ರ ಪೈಪ್ ಅವ್ರ ಪೈಪ್ ತಗೊಂಡು ಮಾರಿದ್ರೆ ನಮ್ಗೆಲ್ಲ ಲಾಭ ನಿಂತೋಗುತ್ತೆ. ಅವ್ರು ಏನ್ ಮಾಡ್ತಾರೆ, ಕ್ಯಾಲ್ಟ್ಯೂಬ್ ಅವ್ನು ಏನ್ ಹೇಳ್ತಾನೆ, ಕ್ಯಾಲ್ಟ್ಯೂಬ್ ಬ್ರ್ಯಾಂಡ್ ಅಂತ ಹೇಳ್ತಾನೆ. ಎಲ್ಲಿದೆ ಸ್ವಾಮಿ ಬ್ರ್ಯಾಂಡ್? ಸೂರ್ಯಪ್ರಕಾಶ್ ಬ್ರ್ಯಾಂಡ್ ಅಂತಾರೆ, ಎಲ್ಲಿದೆ ಸ್ವಾಮಿ? ಎಲ್ಲರಿಗೂ ಜೆ ಎಸ್ ಡಬ್ಲ್ಯೂ ಅವರೇ ರೋಲ್ ಕೊಡೋದು. ಜೆ ಎಸ್ ಡಬ್ಲ್ಯೂ ಅವ್ರ ರೋಲ್ ಕೊಟ್ರೆ ಎಲ್ಲರೂ ಪೈಪ್ ಮಾರೋರು ಒಂದೇ ವಾರ್ನಿಷ್ ಅಂತ ಡಿಫರೆನ್ಸ್. ಅದಕ್ಕಾಗಿ ನನಗೆ ಎರಡ್ ಸಾವಿರ ಲಾಭ, ಎರಡ್ ಸಾವಿರ ಟನ್ಗೆ, ನನಗೆ ಒಂದ್ ಸಾವಿರ ಐನೂರು, ಒಂದ್ ಸಾವಿರ ಅಂತಾನೆ ಇಲ್ಲ. ಅಷ್ಟೊಂದು ಲೂಟಿ ಮಾಡ್ಬಿಡ್ತಾ ಇದ್ದಾರೆ, ಜನಕ್ಕೆಲ್ಲ ಮೋಸನೂ ಆಗ್ತಾ ಇದೆ. ಇನ್ನೊಂದು ಇನ್ನೊಂದು ನಾವು ಕ್ಯಾರೆಟ್ ಇದು ಹೈಟೆಕ್ ಅವರು ಇಬ್ಬರು ಸೀಸ್ ಮಾಡಿದ್ರೆ, ಹೈಟೆಕ್ ಅವನು ಏನ್ ಮಾಡಿದ್ದಾನೆ ಅಂದ್ರೆ, ಆಚೆ ಬಂದು, ನಾನು ಅವತ್ತು ಸೆಕೆಂಡ್ ಡೇ ಹೋಗಿದ್ದೀನಿ, ಆಚೆ ಬಂದು ಒಂದು ಪೈಪು ಒಳಗಡೆ ಬಿಲ್ಲಿದ್ದು one sixty five N B, one fifty N B ಅಂತಾರೆ, ನೂರ ಅರವತ್ತೈದು ಒನ್ ಓಡಿ, ಅದರಲ್ಲಿ ಇರೋ ಪೈಪ್ ನೂರ ಎಪ್ಪತ್ಮೂರು ನೂರ ಎಪ್ಪತ್ಮೂರು ಇದೆ ಅದರಲ್ಲಿ. ಅಲ್ಲಿಗೆ ಏನಾಗ್ತಾರೆ, ನಮಗ್ ತಪ್ಪಿಸಬೇಕು ಅಂತ ಬಿಲ್ ಅನ್ಸೈಜ್ ಹಾಕಿ ಪೈಪ್ ಅನ್ನು ನಮ್ಮ ಪೈಪ್ ಅನ್ನು ಕಳಿಸ್ತಾ ಇದ್ದಾರೆ. ಅಲ್ಲಿಗೇನು ಮಾರ ಮಾರಾಟ ಮಾಡ್ತಾ ಇರೋದು ಅಲ್ಲಿ ಮಾರ್ತಾ ಅಲ್ಲಿಗೆ ಕಳ್ಳರೆ ತಾನೆ ಸ್ವಾಮಿ. ಇವರು ಮಾಲೂರು ಟ್ಯೂಬ್ಸ್ ಅವರು ಅವರನ್ನು ಹಿಂಗೆ ಮಾಡ್ತಾ ಇದ್ದಾರೆ. ಬಿಲ್ ಅಲ್ಲಿ ಈ ಸೈಜ್ ಹಾಕಲ್ಲ, ಕ್ಯಾಲ್ಟ್ಯೂಬ್ ನೂರ ಎಪ್ಪತ್ತು ಹಾಕ್ತಾರೆ, ನೂರ ಒಬ್ಬೊಬ್ರು ಒಂದೊಂದ್ ಸರಿ ರೀತಿ ಹಾಕ್ಬಿಟ್ಟು ಎಲ್ಲರೂ ಮಾಡ್ತಾ ಇದ್ದಾರೆ ಸ್ವಾಮಿ. ಈಗ ನಾನು ನಾನು ಧೈರ್ಯವಾಗಿ ಬಂದು ಕಾನೂನು ಪರವಾಗಿ ಇವರನ್ನೆಲ್ಲ ಎದುರಿಸಬೇಕು ಅಂತ ಬಂದು ಸೀಸ್ ಮಾಡಿ ತಮ್ಮ ಮಾಧ್ಯಮಗಳಿಗೆ ತಿಳಿಸ್ಬಿಟ್ಟು ಅವ್ರ ಗಮನಕ್ಕೆ ಹೋಗಿ ನಾನು ಕೇಳೋದು ಒಂದೇ, ಎಲ್ಲರೂ ಪೈಪು ನಮಗ್ ಕೊಟ್ಬಿಡಿ, ನಾನು ರೈತರಿಗೆ ಬೇಕಾಗಿರೋ ರೇಟ್ ಕೊಡ್ತೀನಿ, ನನಗೆ ಜಾಸ್ತಿನೂ ಬೇಕಾಗಿಲ್ಲ, ಇಲ್ಲ ಇಲ್ಲ ಅಂದ್ರೆ ನಾನು ಕೊಡೋದೇ ಬೇಕಾಗಿಲ್ಲ, ನಮ್ಮ ಪರವಾಗಿ ರೈತರಿಗೆ ಡೈರೆಕ್ಟ್ ಆಗಿ ಹೋಗ್ಲಿ, ಮೀಡಿಯಾದಲ್ಲಿ ಇಷ್ಟು ಜನ ದುಡ್ಡು ಇರೋದೆಲ್ಲ ಕಮ್ಮಿ ಆಗ್ಲಿ, ಅವ್ರ ರೇಟು ಕಮ್ಮಿ ಆಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ, ನಮ್ಮ ಸರ್ಕಾರಕ್ಕೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ನ್ಯಾಯ ಮಾಡ್ದಂಗಾಗುತ್ತೆ. ಈ ರೀತಿ ನಾನು ತಮ್ಮಲ್ಲಿ ವಿನಂತಿ ಮಾಡಿ ಎಲ್ಲ ಹೇಳ್ಕೊಂತ ಇದ್ದೀನಿ. ಆದ್ರೂ ನನಗೆ ಈಗ ಇನ್ನೊಂದು ಭಯ ಆಗುತ್ತೆ, ಇಷ್ಟೊಂದು ಕಂಪ್ನಿ ಸೀಸ್ ಮಾಡಿ ಹೋಗ್ತಾ ಇದ್ರೆ ಜೀವ ಬೆದರಿಕೆನೂ ಇದೆ. ಮೊದಲೇ ಈ ತರ ಮಾಡಿರೋರು ಯಾರು ಮಾಡಿದಾರೋ ಅಂತ ಗೊತ್ತಿಲ್ಲ, ಮಾಡಿರೋ ಮಾಡಿದ್ದಾರೆ, ಈಗ್ಲೂ ಮಾಡಬಹುದಲ್ವಾ? ಇಷ್ಟೊಂದು ದೊಡ್ಡ ದೊಡ್ಡ ತಿಮಿಂಗಲಾಗಿದ್ದಾರೆ ಅವರೆಲ್ಲ. ಅದಕ್ಕೋಸ್ಕರ ಇವ್ರ ಮೇಲೆ ಎದುರ್ಕೊಂತ ಇದ್ದೀನಿ. ನಾನು ಯಾವ ಧೈರ್ಯದಿಂದ ಇದ್ದೀನಿ ಗೊತ್ತಾ? ಮಾಧ್ಯಮ ಧೈರ್ಯದಿಂದಲೇ ನಾನಿರೋದು. ಇಡೀ ಮಾಧ್ಯಮದಿಂದ ನನಗೆ ಸೇಫ್ ಇದೆ, ನಾನು ಮನೆಯಲ್ಲಿ ಮಲ್ಕೊಂತೀನಿ ಅಂತ ಉದ್ದೇಶದಿಂದಾನೇ ಮಾಧ್ಯಮ ಮುಂದೆ ಬಂದಿದ್ದೀನಿ ಸ್ವಾಮಿ. ಇದು ಇದು ತಾವು ಇದರಿಂದ ನಮ್ಮ ಸರ್ಕಾರ ಗಮನಕ್ಕೆ ತರಿಸ್ಬಿಟ್ಟು ಯಾವ ರೀತಿ ಇದಕ್ಕೆ ಮಾಡಬೇಕು ಅಂತ ಅವರು ಸರ್ಕಾರನ ಯೋಚನೆ ಮಾಡಿ ನಮ್ ನಮಗೆ ಲೈಫ್ ಪ್ಲಸ್ ಅರವತ್ತಂದ್ರೆ ಇನ್ನು ಅರವ ಅರವತ್ ನಮ್ಮ ಶ್ರೀ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಸರ್ಕಾರದಿಂದ ಇನ್ನ ಹತ್ತು ವರ್ಷ ಜಾಸ್ತಿ ಮಾಡವ್ರೆ. ಕಾಪಿರೈಟ್ಗೆ ಅರವತ್ತು ವರ್ಷ ಇತ್ತು, ಈಗ ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷ ಆಗಿದೆ. ಆದ್ರೂ ನಮ್ಗೆ ಅಷ್ಟು ಬೇಡ. ನಾನು ಹೇಳೋದೇನಂದ್ರೆ ನ್ಯಾಯವಾಗಿ ಒಂದು ಲೆವೆಲ್ ಬಂದ್ರೆ ನಾವು ಸಹ ಫ್ರೀ ಆಗಿಬಿಡ್ತೀವಿ. ಫ್ರೀ ಆಗಿಬಿಟ್ರು ಅವ್ರು ಲೂಟಿ ಮಾಡ್ಬಿಡ್ತಾರಲ್ಲ, ಅದಕ್ಕೆ ನಾವು ಒಂದು ತಕ್ಕನಂತ ಪಾಠ ಕಲಿಸ್ಬೇಕು ಅವರೆಲ್ಲರಿಗೂ. ಪಾಠ ಕಲಿಸ್ಬಿಟ್ಟು ಅವರಿಂದ ನಮ್ಮ ಜನಗಳಿಗೆ ಒಳ್ಳೇದು ಮಾಡುವಂತ ರೀತಿ ನಾವು ಮಾಡಬೇಕು ಅಂತ ನಾನು ಅದಕ್ಕೋಸ್ಕರ ಮೊದಲು ನಮ್ಮ ಮಾವನವರು ಓಡಿಸ್ಬಿಟ್ಟಿದ್ದಾರೆ ತಮಿಳುನಾಡಿಗೆ, ಅವನಿಲ್ಲಿ ಬಿಟ್ಟ ನಿಲ್ಸಿಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಇಲ್ಲಿ ಜನ ನಾನು ಒಂದು ಕಂಪನಿ ಮಾಡಿದ್ದೀವಿ ಈಗ ಹೈದರಾಬಾದ್ ಅಲ್ಲಿ ಜಡ್ಚರ್ಲೆನಲ್ಲಿ. ಅಲ್ಲಿಂದ ಜನವರಿ ಆದ್ಮೇಲೆ ಹೊಸ ಹೊಸ ಫ್ಯಾಕ್ಟ್ರಿ ಎಲ್ಲ ಶುರುವಾಗಿದೆ. ನಲ್ವತ್ತು ದಿವಸ ಕಂಪ್ಲೀಟ್ ಆಗುತ್ತೆ. ನಾನು ಪೈಪ್ ತರ್ತೀನಿ, ನಾನು ನ್ಯಾಯವಾದ ಬೆಲೆಯಲ್ಲೇ ಜನಗಳಿಗೆಲ್ಲ ಕೊಡ್ತೀನಿ. ಅಲ್ಲಿವರೆಗೂ ಇವರು ಬರಲಿ. ಆವಾಗ ನಾನು ಕೊಡ್ತಾ ಇರುವಾಗ ಇವ್ರು ನಮ್ಮ ಜೊತೆಯಲ್ಲಿ ಬಂದರೂ ಪರವಾಗಿಲ್ಲ, ಸೀಸ್ ಮಾಡಿ ಎಲ್ಲ ಮಾಡ್ತೀನಿ. ಆಮೇಲೆ ರೇಟ್ ಕಮ್ಮಿ ಕೊಟ್ಟು ಕೊಡ್ಲಿ, ತಪ್ಪಿಲ್ಲ, ಅವರು ಕಮ್ಮಿ ಕೊಟ್ಟು ಜನಗಳಿಗೆಲ್ಲ ಉಪಯೋಗ ಆಗಲಿ. ಅದಕ್ಕಾಗಿ ಈಗ ನಾವು ಕರ್ನಾಟಕ, ತಮಿಳುನಾಡು ಎಲ್ಲಾನು ಸೀಸ್ ಮಾಡೋಕು ಸರ್ಕಾರ ಇದು ಕೋರ್ಟ್ ಆರ್ಡರ್ ತಗೊಂಡಿದ್ದೀನಿ. ಇದಾದ ನಂತರ ನಾವು ಮತ್ತೆ ಸೀಸ್ ಮಾಡಿ ಎಲ್ಲಾರನ್ನು ಸ್ಟಾಪ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇನೆ ಸ್ವಾಮಿ.
ಅದಲ್ಲ, ಅದು ನಮ್ದೇ.
ನಿಮ್ ಡೌಟ್ಸ್ ಇದ್ರೆ ಕೇಳ್ಬೋದು.
ನಮಗೇನು ಡೌಟ್ಸ್ ಇಲ್ಲ.
ಲಾಯರ್ ಕೊಡಿ, ಲಾಯರ್.
ಒಂದ್ ನಿಮಿಷ, ಓಕೆ.
చెప్పండి మీ ಎಕ್ಸ್ಪೀರಿಯನ್ಸ್. ಎಕ್ಸ್ಪೀರಿಯನ್ಸ್ ಹೇಳಿ.
ಸರ್, ಟೂ ತ್ರೀ ಮಿನಿಟ್ ಅಲ್ಲಿ ಹೇಳಿ ಸರ್, ಯಾಕೆ ತುಂಬಾ ಮಾಹಿತಿ ಎಲ್ಲ ಇರುತ್ತೆ.
ಖಂಡಿತ ಸರ್, ಖಂಡಿತ ಸರ್. ಸರ್, ನಾನು ಆ, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಪ್ರೊಪ್ರೈಟರ್ ಆದಂಥ ರಾಧಾಕೃಷ್ಣ ಅವರು ಹೇಳಿದಾಗೆ ಈ ವಿಷಯ ಎಲ್ಲ ತಮ್ಗೆ ಅರ್ಥ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಸೊ ಮುಖ್ಯವಾಗಿ ಇದರಲ್ಲಿ ಏನಂತಂದ್ರೆ, ಇದರ patent, copyright, I P R holders ಇವರೇ ಇರ್ತಾರೆ. ಆದ್ರೆ ಇವ್ರಿಗೆ ಗೊತ್ತಿಲ್ಲದಂಗೆ ಇಲ್ಲಿಗಲ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡೋರು ತುಂಬಾ ಜನ ಇದ್ದಾರೆ. ಇದು ಇವರಿಗೆ ಹೇಳಿದಾಗೆ ಒಂದು ಎರಡು ಮೂರು ಕಂಪನಿ ಈಗ ಸೀಸ್ ಮಾಡ್ಕೊಂಡು ಬಂದಿರ್ಬೋದು ಅಷ್ಟೇ. ಬಟ್ ಆಲ್ ಓವರ್ ಇಂಡಿಯಾ ಈ ಕಂಪನಿ ನಡೀತಾನೆ ಇದಾವೆ. ಮಾರ್ಕೆಟ್ ಅಲ್ಲಿ ಇದೆಲ್ಲಾನು ಮ್ಯಾನುಫ್ಯಾಕ್ಚರ್ ಆಗಿ ಬರ್ತಾನೆ ಇದಾವೆ. ನಾನು ಈ ಮೂಲಕ ಹೇಳೋದು ಒಂದೇ ವಿಷಯ ಏನಪ್ಪಾ ಅಂತಂದ್ರೆ, ಅವ್ರು ಹೇಳಿದಾಗೆ ರೈತರಿಗೆ ಒಳ್ಳೆ ಬೆಲೆಯಲ್ಲಿ ಸಿಗಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಅದಕ್ಕೆ ಮುಂಚೆ ಮಾರ್ಕೆಟ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಯಾವ ಬೆಲೆ ಬರ್ತಾ ಇದೆ, ಅಲ್ಲಿಂದ ಡೀಲರ್ಸ್ಗಳು ಏನ್ ಮಾಡ್ಕೊಂಡು ಹೋಗ್ತಾ ಇದಾರೆ, ಆ ಡೀಲರ್ಸ್ ಗಳಿಂದ ರೈತರ ಕೈಗೆ ಬರ್ಬೇಕಾದ್ರೆ ಎಲ್ಲರಿಗೂ ಅದು ಹೋಗ್ತಾ ಇದೆ ಅನ್ನೋದು ಈಗಾಗಲೇ ತಮಗೆಲ್ಲ ಗೊತ್ತಿರುತ್ತೆ. ಪ್ರತಿಯೊಬ್ಬ ಡೀಲರ್ಗಳು ಯಾರು ತಗೊಳ್ತಾ ಇದ್ದಾರೆ ಅವ್ರಿಗೆ ನಿಮ್ಮ ಮೂಲಕ ಎಚ್ಚರಿಕೆ ಕೊಡಬೇಕು ಅಂತ ನಾನು ಇಷ್ಟಪಡ್ತೀನಿ. ಯಾರೇ ಇದನ್ನ ಇಲ್ಲಿಗಲ್ ಮ್ಯಾನುಫ್ಯಾಕ್ಚರ್ ಮಾಡಿ ತಗೊಂಡು ಮಾರ್ಕೆಟ್ ಬಿಡ್ತಾ ಇದ್ರು ಕೂಡ ನಾವು ಯಾರನ್ನೂ ಬಿಡೋದಿಲ್ಲ. ಪ್ರತಿಯೊಬ್ಬರ ಮುಂದೆ ಹೋಗಿ ನಾವು ಅದನ್ನ ಸೀಸ್ ಮಾಡ್ಕೊಂಡ್ ಬಂದು ಕೋರ್ಟ್ ಪ್ರೊಡ್ಯೂಸ್ ಮಾಡೇ ಮಾಡ್ತೀವಿ. ಇದಕ್ಕೆ ಕೋರ್ಟ್ ಇಂದ ನಮ್ಗೆ ಎಲ್ಲಾ ತರ ಪರ್ಮಿಷನ್ ಇದೆ, ಸ್ಟೇ ಆರ್ಡರ್ಗಳಿದಾವೆ. ಅದಕ್ಕೆ ಬೇಕಾದ ಡಾಕ್ಯುಮೆಂಟ್ ನಾನು ಈಗಾಗಲೇ ಪ್ರೊಡ್ಯೂಸ್ ಮಾಡಿದ್ದೀನಿ, ತಾವು ನೋಡ್ಕೋಬಹುದು. ಸೊ ಯಾರು ಕೂಡ ಇದನ್ನ ಇಲ್ಲಿಗಲ್ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರ್ಕೆಟ್ ಬಿಡಬಾರ್ದು ಅಂತ ತಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ ಸರ್.
ಸರ್, ಈಗ ಎಷ್ಟು ಸೀಸ್ ಮಾಡಿದೀರಾ?
ಎರಡು ಕಂಪನಿ ಎರಡು ಕಂಪನಿ ಸೂರ್ಯ ರೋಶ್ನಿ ಒಂದು, ಹೈಟೆಕ್ ಒಂದು ಸೀಸ್ ಮಾಡಿದೀವಿ.
ಎರಡು ಕಂಪನಿ. ಅವ್ರು ಯಾಕೆ ನಿಮ್ಗೆ ಬಿಟ್ಕೊಂಡು ಕೊಡ್ತಾ ಇಲ್ಲ ಸರ್?
ಅವ್ರು ಏನಿಲ್ಲ, ಮೊದಲು ಈ ಕಲ್ಕಟ್ಟ ಟ್ಯೂಬ್ಸ್ ಅವ್ರು ಇದಾರಲ್ಲ, ಒಬ್ರೇ ಎರಡ್ ಸಾವಿರ ಎರಡಿಂದ ಅಗ್ರಿಮೆಂಟ್ ಇದೆ, ತೋರಿಸ್ಬೇಕಲ್ಲ. ಎಲ್ಲ ಎರಡ್ ಸಾವಿರ ಎರಡಲ್ಲಿ ಅಗ್ರಿಮೆಂಟ್ ಮಾಡಿ ಮಾಡಿದ್ವಲ್ಲ, ನಮ್ಮ ಟೂ ತೌಸಂಡ್ ಫೈವ್ ಆಕ್ಸಿಡೆಂಟ್ ಆಯ್ತಲ್ಲ, ಆವತ್ತಿಂದ ಮಧ್ಯಪ್ರದೇಶ, ರಾಜಸ್ಥಾನ, ಇಲ್ಲಿಂದ ಕರ್ನಾಟಕದಿಂದ ಎಲ್ಲಾ ಕಡೆ ಪೈಪ್ ಹೋಗಿದೆ. ನಮ್ಮ ದೇಶದಲ್ಲಿ ಪೈಪೇ ಇಲ್ಲ. ಇವರೆಲ್ಲ ಕಡೆ ತಗೊಂಡೋಗಿ ಸಾವಿರಾರು ಕೋಟಿ ದುಡ್ಡು ಲೂಟಿ ಮಾಡಿರೋ ಕಲ್ಕಟ್ಟ ಟ್ಯೂಬ್ ಅವರು ಫಸ್ಟ್. ಆಮೇಲೆ ಅವ್ರು ಏನ್ ಹೇಳಿಕೊಟ್ಟಿದ್ದಾರೆ, ಇವ್ರ ಮೇಲೆ ಏನೋ ದುಡ್ಡು ಬರ್ತಾರೆ, ಏನೋ ದುಡ್ಡಿನ ದುಡ್ಡು ಕೇಳೋರು ಬರ್ತಾ ಇದ್ದಾರೆ, ಅಷ್ಟು ಬಿಸಾಕ್ತೆ ಹೋಗ್ತಾರೆ ಅಂತ ಹೇಳಿ ಅವ್ರು ಏನ್ ಹೇಳಿದ್ದಾರೆ, ಕೇಸ್ ಹಾಕೋಣ, ಸ್ಟೇ ತಕನ, ಓಡಾಕ್ತಾರೆ ಅಂತ ಹೇಳಿ. ನಾನು ಯಾರು ದುಡ್ಡು ಕೇಳಿಲ್ಲ, ಒಂದು ಪ್ರೂಫ್ ಕೊಡಿ ಅವರು, ನಾನು ತಲೆ ಬೋಡ್ಸ್ಕೊಂತೀನಿ. ಸುಮ್ಮನೆ ದುಡ್ಡು ಕೊಡ್ತಾರೆ, ದುಡ್ಡು ಕೊಟ್ರೆ ಬರ್ತಾರೆ, ದುಡ್ಡು ಬರ್ತಾರೆ, ದುಡ್ಡು ಬರ್ತಾರೆ ಅಂತ ಆತ ನಮ್ಗೆ ಅಲ್ಲಿ ಬೇಕಾಗೇ ಬೇಕಾಗಿಲ್ಲ. ದುಡ್ಡು ಬೇಕಾಗಿರೋ ನಾನು ಇಷ್ಟು ದೂರ ಬರಲ್ಲ, ಎಲ್ಲೋ ಇರ್ತೀನಿ ಹಿಂದೆ ಕಡೆ. ಅದಕ್ಕೋಸ್ಕರ ಅವ್ರ ಮುಖ್ಯ ಉದ್ದೇಶ ಏನು, ನಾವು ಚೆನ್ನಾಗಿ ಅವ್ರು ಏನೋ ಒಂದು ಕೇಸ್ ಹಾಕ್ಬಿಟ್ಟು ಮುನ್ಸ್ಬಿಟ್ಟು ಐದಾರು ವರ್ಷ ಆಗುತ್ತೆ, ನಾವು ಮಜಾ ಮಾಡೋಣ ದುಡ್ಡು, ಇಷ್ಟೇ ಸ್ವಾಮಿ ಅವ್ರ ಉದ್ದೇಶ.
ಸರ್, ನಿಮ್ದೇ ಪ್ರಾಡಕ್ಟ್ ಆಗಿತ್ತು, ನೀವು ಅವಾಗ ಅವ್ರ ಹತ್ರ ಅಗ್ರಿಮೆಂಟ್ ಆಗಿರ್ಲಿಲ್ವಾ ಸರ್ ನೀವು?
ಹಾ, ಅಗ್ರಿಮೆಂಟ್ ಆಗಿದ್ದು ತೋರಿಸ್ತೇನೆ ಸ್ವಾಮಿ, ಕೊಡಿ ಸ್ವಾಮಿ. ಅದೇ ಒರಿಜಿನಲ್.
ಇದು two thousand five Lakshmi Mittal tubes, Malur tubes, Cal tubes agreement ಆಗಿದೆ. ಇದೊಂದು. ಇದು two thousand two thousand two ಇಪ್ಪತ್ತೆರಡು ಸಾವಿರ ಟನ್ಗೆ ಮಾಡಿ ನಮಗೆ ಕೊಡಬೇಕು. ಇದು ಟೂ ತೌಸಂಡ್ ಟೂ ಅಗ್ರಿಮೆಂಟ್ ಆಗಿದೆ. ಟೂ ತೌಸಂಡ್ ಸೆವೆನ್ ಇದು ಇದು ಪೇಟೆಂಟ್ ಆರ್ಡರ್ ಮಾಡಿರೋದು. ಇದು ಇದು two thousand seven agreement Binjraj steel tube. ನಮ್ಮ ನಾ ಇಲ್ಲಿ ಹೇಳ್ಬೇಕಂದ್ರೆ ಒಂದಂತೂ ನಿಜ, ಎಂಟು ಲಾರಿ ಲೋಡ್ ಸೀಸ್ ಮಾಡಿದ್ದು ಬಿಂಜ್ರಾಜ್ಕ ಸ್ಟೀಲ್ ಟ್ಯೂಬ್ಸ್ ಅವರು ಎರಡ್ ಸಾವಿರ ಐದರಲ್ಲಿ. ಆದ್ರೆ ಅವರು ನಿಮ್ಮದು ನ್ಯಾಯ ಇದೆ, ನಾವು ತಪ್ಪು ಮಾಡಬಾರ್ದು ಅಂತ ಹೇಳಿ ಅವರು ಮೆಡ್ರಾಸ್ ಹೈಕೋರ್ಟ್ ಬಂದು ಟೂ ತೌಸಂಡ್ ಸೆವೆನ್ ಅಲ್ಲಿ ಕಾಂಪ್ರಮೈಸ್ ಆಗಿ ಅಗ್ರಿಮೆಂಟ್ ಕೊಟ್ಟು ನಾವಿದ್ದೀವಿ, ನೀವು ಮುಂದುವರಿಸಿ ಬಿಸ್ನೆಸ್ ಅಂತ ಹೇಳಿ ಮಾಡಿರೋರು. ಆವಾಗ್ಲೂ ಆ ಪೈಪ್ ಟೂ ತೌಸಂಡ್ ನಾವು ಆಕ್ಸಿಡೆಂಟ್ ಆದ್ಮೇಲೆ ಟೂ ತೌಸಂಡ್ ಫೈವ್ ಸೆವೆನ್ ಅಲ್ಲಿ ಪೈಪ್ ತಂದು ಬಿಟ್ಟ ಬಿಡ್ತೀವಿ ಅಂತ ಹೇಳಿ ನಾಯ್ಡು ಅವರು ಬೆದರಿಸ್ಬಿಟ್ಟು ಎದುರಿಸ್ಬಿಟ್ಟು ಓಡಿಸ್ಬಿಟ್ಟಿದ್ದಾರೆ. ಇಲ್ಲಿ ನೀನು ಬದುಕಬಾರ್ದು, ಅದೇಂಗ ಬರ್ತೀಯ, ಯಾವ್ದಾವ್ದೋ ಸಂಘಗಳಿಂದ ಏನನ್ನ ಮಾಡಿ ಅವ್ರು ಓಡಿಸಿ ಎದುರಿಸ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರು ಓಡೋಗಿದ್ದಾರೆ. ಈ ಇವ್ರು ಮತ್ತು ಬಿಂಜ್ರಾ ಸ್ಟೀಲ್ ಟ್ಯೂಬ್ ಕಂಪ್ನಿ ಅವರು ನಾನು ಎಷ್ಟು ಬೇಕೋ ಸಹ ನಿಮ್ಗೆ ಸಪ್ಲೈ ಕೊಡ್ತೀನಿ ಕರ್ನಾಟಕಕ್ಕೆ, ನೀವು ಮುಂದುವರ್ಸಿ ಅಂತ ಈಗಲೂ ಮುಂದೆ ಬಂದಿದ್ದಾರೆ. ಅದಕ್ಕೋಸ್ಕರ ನಾನು ಜನವರಿ ಆದ್ಮೇಲೆ ಪತ ಸಂಕ್ರಾಂತಿ ಆದ್ಮೇಲೆ ನಮ್ಮ ಪೈಪು ಟ್ಯೂಬೆಕ್ಸಿಯಾ ಅನ್ನೋ ಕಂಪನಿಯಿಂದ ಬಿಡುಗಡೆ ಆಗುತ್ತೆ. ಜಿ ಕೆ ಟ್ಯೂಬ್ದು ಪ್ರೊಪ್ರೈಟರ್ಶಿಪ್ ಟ್ಯೂಬೆಕ್ಸಿಯಾ ಅನ್ನೋ ಲಿಮಿಟೆಡ್ ಕಂಪನಿ, ಅದಕ್ಕೋಸ್ಕರ ಲಿಮಿಟೆಡ್ ಕಂಪನಿಯಿಂದಾನೆ ಬ್ರ್ಯಾಂಡ್ ಟ್ಯೂಬೆಕ್ಸಿಯಾನೇ ಬರ್ತದೆ. ಟ್ಯೂಬೆಕ್ಸಿಯಾ ಜನವರಿ ಆದ ಮೇಲೆ ಬಿಡ್ತೀನಿ, ರೈತರಿಗೆಲ್ಲ ಒಳ್ಳೇದಾಗುತ್ತೆ. ನನ್ನಿಂದ ಎಷ್ಟು ಸಹಾಯ ಆಗ್ಬೇಕು, ನಾನು ಯಾರು ಸಹಾಯ ಮಾಡೋಕು, ದೇಶ ಭಗವಂತ ಮೇಲಿದ್ದಾನೆ, ನಾನು ಅಷ್ಟು ಇಷ್ಟು ಎಷ್ಟು ಮಾಡ್ಬೇಕು ಅಂತ ಆಸೆ ಇದೆ.
ಈ ತರ ಐಡಿಯಾ ಮುಂಚೆನೆ ಮಾಡ್ಬೋದಿತ್ತಲ್ಲ ಸರ್ ನೀವು?
ಯಾವಾಗ?
ಇವಾಗ ನೀವೇನು ಓನಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಲ್ಲ, ನೀವು ಫಸ್ಟೇ ಮಾಡ್ಬೇಕಿತ್ತು.
ಹೌದೌದು, ಹಾ ಅದನ್ನ ತಿಳಿಸ್ತೀನಿ. ನನಗೆ ಏನಾಗಿತ್ತಂದ್ರೆ, ನಮ್ಮ ಮಾವನವರಿದ್ದಾಗ ಎರಡು number one seventy five one eighty ಅದನ್ನು ಕಾಪಿರೈಟ್ ಬೋರ್ಡ್ ಇತ್ತು, ಅವಾಗ ಕ್ಯಾನ್ಸಲ್ ಮಾಡಿಸಿದ್ದಾರೆ. ಕ್ಯಾನ್ಸಲ್ ಮಾಡಿದ ಮೇಲೆ ಆಮೇಲೆ ಡೆಲ್ಲಿ ಹೈಕೋರ್ಟ್ ಅಲ್ಲಿ ಎಕ್ಸ್ಪಾರ್ಟಿ ಹಾಕೊಂಡು ಆ ಇವರಿಗೆ ಕ್ಲೋಸ್ ಕಾಪಿರೈಟ್ ಇಲ್ಲ ಅಂತ ಮಾಡಿಸಿದ್ದಾರೆ. ಆಮೇಲೆ ಡೆಲ್ಲಿ ನಮ್ಮವರು ರಿಟ್ ಪಿಟಿಷನ್ ಹಾಕೊಂಡಿದ್ರು two thousand eight two thousand eight ಅನ್ನು ಹಾಕೊಂಡು ಟೂ ತೌಸಂಡ್ ಫೋರ್ಟೀನ್ ಅವ್ರು ತೀರ್ಕೊಂಡ ಮೇಲೆ ಮತ್ತು ಬಂದು ಟೂ ತೌಸಂಡ್ ಟ್ವೆಂಟಿನಲ್ಲಿ opponent is died is close the disposal ಅಂತ ಆರ್ಡರ್ ಮಾಡಿದ್ರು. ಆ ಆರ್ಡರ್ ತಗೊಂಡು ನಾನೇನ್ ಮಾಡಿದೆ, ಮೆಡ್ರಾಸ್ ಹೈಕೋರ್ಟ್ ಹೋಗಿ ಸಿವಿಲ್ ಮಿಸ್ಲೇನಿಯಸ್ ಪಿಟಿಷನ್ ಹಾಕೊಂಡು ಅಡ್ಮಿಟ್ ಮಾಡಿ ಎರಡು ಮೂರು ವರ್ಷ ನಾನು ಅದನ್ನು ಕಷ್ಟಪಟ್ಟು ಅದನ್ನ ಏನ್ ಮಾಡಿದ್ರೆ ಲಿಬರ್ಟಿ ಗ್ರಾಂಟ್ ಮಾಡಿಸಿದ್ದೀನಿ. ಟೂ ಟು Three thousand eighty two days condone ಇದೆ, ಸೆಟ್ ಅಸೈಡ್ ಅದನ್ನೆಲ್ಲ ಹಾಕಿ ನಾನು ಆರ್ಡರ್ ತಗೊಂಡ್ ಬಂದ ಮೇಲೆ ಅದು ಈಗ ಪ್ರೆಸೆಂಟ್ ಕಮರ್ಷಿಯಲ್ ಕೋರ್ಟ್ ಬೆಂಗಳೂರಲ್ಲಿ ಇದೆ ಸ್ವಾಮಿ. ಅವ್ರು ಕಮರ್ಷಿಯಲ್ ಯಾಕಂದ್ರೆ copyright board two thousand twenty one ತೆಗೆದು ಬಿಟ್ಟಿದ್ದಾರೆ. ಅದನ್ನ ಎಲ್ಲ ಮೆಡ್ರಾಸ್ ಮೆಡ್ರಾಸ್ ಆಗಲಿ, ಇನ್ನು ಬೆಂಗಳೂರು ಹೈಕೋರ್ಟ್ ಇಲ್ಲ, ಕೆಲವು ಹೈಕೋರ್ಟ್ಗಳು ಮಾಡಿದ್ದಾರೆ, ಆರ್ಡರ್ ಮಾಡಿದ್ದಾರೆ. ಅದರಿಂದ ಕಮರ್ಷಿಯಲ್ ಕೋರ್ಟ್ ಮಾಡಿಕೊಟ್ಟಿದ್ದಾರೆ. ಆ ಕಮರ್ಷಿಯಲ್ ಕೋರ್ಟ್ ಬಂದ ತಕ್ಷಣ ಆಮೇಲೆ ನನ್ನ ಹೆಸರಲ್ಲಿ one seventy three one seventy one ಅವರ ಹತ್ರ ನಮ್ಮ ಭೂಪತಿಯಾದ ಕೆ ಭೂಪತಿ ಅವರ ಹತ್ರ ಎನ್ ಒ ಸಿ ತಗೊಂಡು one seventy one seventy two seventy three ಎಲ್ಲ ನಾನು ರಿಜಿಸ್ಟ್ರೇಷನ್ ಮಾಡಿದೆ. ಅದು ಮಾಡಿದ ಮೇಲೆ ಈಗ ನನಗೆ ರೈಟ್ಸ್ ಬಂದ ಮೇಲೆ ನಾನು ಬಂದಿದ್ದೀನಿ, ಅಲ್ಲಿವರೆಗೂ ನಾನು ಬರೋಕೆ ರೈಟ್ಸ್ ಇಲ್ಲ. ಇನ್ನೊಂದು ಏನಂದ್ರೆ ಇದು ಸುದ್ದಿ ಒನ್ ಸೆವೆಂಟಿ ಫೈವ್ ಮಾಡಿದ್ವಲ್ಲ ನಾವು, ಒನ್ ಸೆವೆಂಟಿ ಫೈವ್ ಅಂದ್ರೆ ಫ್ರೀ ಆಯ್ತು. ಒನ್ ಸೆವೆಂಟಿ ಫೈವ್ ನಾಯ್ಡು ಇದೆಯಲ್ಲ ನಾವು ಮಾಡ್ಬೋದು ಅಂತ ಒನ್ ಸೆವೆಂಟಿ ತ್ರೀ ಅಂತ ಅವರೇ ಮಾಡಿರೋದು. One seventy three point five, one seventy three point two ಈ ರೀತಿ ಎಲ್ಲ ಒಬ್ಬೊಬ್ಬರಿಗೊಬ್ಬರು ಯಾರಿಗೆ ಬೇಕೋ ಏನು ಬೇಕೋ ಎಲ್ಲ ಮಾಡ್ಕೊಂಡಿದ್ದಾರೆ ಸ್ವಾಮಿ. ಮಾಡಿಬಿಟ್ಟು ಕೊನೆಗೆ ನನಗೆ ನಾನು one seventy one seven zero to one ninety M M outer ಓಡಿ ಈಗ ನಾನು ಧೈರ್ಯವಾಗಿ ಬಂದಿದ್ದೀನಿ. ಅದಕ್ಕೋಸ್ಕರ ಈಗ ನಾನು ಪೈಪ್ ಕೊಡ್ಬೇಕು, ಜನಗಳೆಲ್ಲ ಒಳ್ಳೇದಾಗಬೇಕು. ಈಗಲೂ ನಾನು ಅವ್ರಿಗೆ ವಿರೋಧಿ ಅಲ್ಲ. ಆ ಕಂಪನಿಗಳೆಲ್ಲ ಬಂದು ನಮ್ಮ ಹತ್ರ ಅನುಸರಿಸ್ಕೊಂಡು ಹೋದ್ರೆ ನಾವು ಸಹಕಾರ ಕೊಡೋಕ್ ಸಿದ್ಧವಾಗಿ ಖಂಡಿತ.
ನೀವು ಮತ್ತೆ ಅವ್ರ ಜೊತೆ ಕೈ ಜೋಡಿಸ್ತೀರಾ ಅಂತ ಹೇಳ್ತಾ ಇದ್ದೀರಾ. ಇಷ್ಟೆಲ್ಲ ಪ್ರಾಬ್ಲಮ್ ಮಾಡಿದ್ರು ಅವ್ರು ನಿಮ್ ಕೈ ಜೋಡಿಸಿದ್ರೆ ಮತ್ತೆ ಪ್ರಾಬ್ಲಮ್ ಆಗಲ್ಲ ಅಂತ ನಿಮ್ಗೆ ಯೋಚನೆ ಬರ್ತಾ ಇಲ್ವಾ?
ಅಲ್ಲ ಸ್ವಾಮಿ, ನಾನೇನ್ ಮಾಡ್ತೀನಿ, ಅವ್ರ ಜೊತೆ ಹೋಗಿ ದುಡ್ಡು ತಗೊಳ್ಳಲ್ಲ, ಅವ್ರ ಜೊತೆ ಹೋಗಿ ದುಡ್ಡು ತಗೊಳ್ಳಲ್ಲ, ನಾವು ದುಡ್ಡು ಕೊಡಿ ಮನೆಗೆ ಹೋಗ್ತೀನಿ ಅಂತ ಹೇಳಲ್ಲ. ನಾನೇನ್ ಹೇಳ್ತೀನಿ, ನೀನ್ ಪೈಪ್ ನಾನು ಕೊಟ್ಬಿಡು, ಪೈಪ್ ನಾನು ಮಾಡ್ತೀನಿ, ನಿನಗೆ ಕ್ಯಾಶ್ ಕೊಡೋಕೆ ನಾನು ರೆಡಿ ಇದ್ದೀನಿ. ಒಂದು ದಿವಸ ಐದು ಕೋಟಿ ಹತ್ತು ಕೋಟಿ ಆದ್ರೆ ನಾನು ಕ್ಯಾಶ್ ಕೊಡ್ತೀನಿ, ಕೊಡಿ. ಏನ್ ರೇಟ್ ಅಂದ್ರೆ ಇವತ್ತು ಅದನ್ನು ನಿಮ್ಗೆ ತಿಳಿಸ್ಬಿಡ್ತೀನಿ. ಇವತ್ತು ರೋಲು ನಲವತ್ತೈದು ಸಾವಿರದ ಆರ್ನೂರು ರೂಪಾಯಿ ಇದೆ, ಪ್ರೋಸೆಸಿಂಗ್ ಚಾರ್ಜಸ್ ಮೂರ್ ಸಾವಿರದ ಐನೂರು ಆಗುತ್ತೆ. ನಲವತ್ತೈ ನಲವತ್ತು ನಲವತ್ತ್ ಮೂರು ಒಂದು ಮೂರು ನಲವತ್ತಾರು ನಲವತ್ತೇಳು ರೂಪಾಯಿ ಆಗುತ್ತೆ. ನಲವತ್ತೇಳು ರೂಪಾಯಿ ಆದ್ಮೇಲೆ ಮತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಟ್ರಾನ್ಸ್ಪೋರ್ಟ್ ಒಂದ್ ಎರಡ್ ಸಾವಿರ ನಲವತ್ತೆಂಟು. ಯಾಕೆ ಸ್ವಾಮಿ ಐವತ್ತೆಂಟು ಐವತ್ತ ಒಂಬತ್ತು ಮಾಡ್ತಾ ಇದ್ದಾರೆ ಈಗ ಡಿಸ್ಟ್ರಿಬ್ಯೂಟರ್ಗೆ ಅಷ್ಟು ಮಾಡ್ತಾ ಇದ್ದಾರೆ. ನೀವು ಲೆಕ್ಕ ಹೇಳಿ, ರೋಲ್ ಬರೋದಷ್ಟೇ, ಪ್ರೊಸೆಸಿಂಗ್ ಚಾರ್ಜ್ ಬರೋದಷ್ಟೇ, ಟ್ರಾನ್ಸ್ಪೋರ್ಟ್ ಯಾಕೆ ಇಷ್ಟು ರೇಟ್ ತಗೊಂತಾ ಇದ್ದಾರೆ? ಅರವತ್ತು ಐವತ್ತು ಇದ್ರಲ್ಲಿ ನೋಡಿ ಐವತ್ತೆಂಟು ಚಿಲ್ಲರೆ, ಆ ಈಗ ಅರವತ್ತು. ಏನಾದ್ರೂ ಹೇಳಿದ್ರೆ G S T rate charge, G S T G S T ಸಂಬಂಧನೇ ಇಲ್ಲ. ಅದು ಅದು ಆಚೆ ಬಂದ ಮೇಲೆ ಜಿ ಎಸ್ ಟಿ ಹಾಕ್ತಾರೆ, ಜಿ ಎಸ್ ಟಿ ಹಾಕ್ತಾರೆ, ರೈತರ ಮೇಲೆ ಹೋಗ್ತದೆ. ಯಾವ ಕಸ್ಟಮರ್ಸ್ ಇರ್ತಾರೆ ಕಸ್ಟಮರ್ಸ್ ಹೋಗ್ತಾರೆ. ಅದಕ್ಕೆ ಇದಕ್ಕೆ ಏನ್ ಸಂಬಂಧ ಇದೆ ಸ್ವಾಮಿ? ನಾನು ಕೇಳೋದು ಇಷ್ಟೇ, ನನಗೆ ಒಂದು ಕೋಟಿ ಎರಡು ಕೋಟಿ ಕೊಟ್ರೆ ನಾನು ತಗೊಳ್ಳಲ್ಲ, ನನಗೆ ಬೇಕಾಗಿಲ್ಲ. ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಮುಚ್ಚಿಬಿಡು, ನನ್ನ ಜೊತೆ ಕೈ ಜೋಡಿಸಿ ನೀನ್ ಪೈಪ್ ಕೊಡಿ, ನ್ಯಾಯವಾದ ರೇಟ್ ಕೊಡಿ, ಈಗ ಇರೋ ರೇಟ್ ಇಳಿಸಿಬಿಡಿ ಸರ್. ಮತ್ತೆ ಇನ್ನು ಯಾರಾದ್ರೂ ಏನಾದ್ರೂ ಡೌಟ್ ಕೇಳಿದ್ರು ಕೇಳ್ಬೋದು, ನಾನು ಉತ್ತರ ಕೊಡ್ತೀನಿ.
ಅಲ್ಲ, ನೀವು ಬೇರೆ ಬ್ರ್ಯಾಂಡ್ ಅಲ್ಲಿ ಮಾರೋದಕ್ಕಿಂತ ನಿಮ್ಮೇ ಬ್ರ್ಯಾಂಡ್ ಮಾಡಿದ್ರೆ ನಿಮ್ಮದೇ ಓನ್ ಬ್ರ್ಯಾಂಡ್.
ಎಂ ಎಸ್ ಕೇಸಿಂಗ್ ಪೈಪ್ ಅಲ್ಲ ಸರ್ ಅದು?
ಹೌದು, M S K C.
M S casing regular ಆಗಿ ಮಾರ್ಕೆಟ್ ನಾವು ನೂರ ಎಂಬತ್ತು ಆ ತರ ಆ ಥರ ರೇಟ್ ಮಾಡ್ತಾ ಇದ್ದಾರಲ್ಲ ಕಸ್ಟಮರ್ಗಳು.
ಎಲ್ಲಿ
ಮಾಮೂಲಾಗಿ ಬೋರ್ ಹಾಕೋದು ನೂರ ಐವತ್ತು, ನೂರ ಎಂಬತ್ತು, ನೂರ ಎಂಬತ್ತು ಫೀಟ್ ಮಾಡ್ತಾ ಇದ್ದಾರೆ.
ಇಲ್ಲ, ಫೀಟ್ ಅಲ್ಲ, ಒಂದು ಮೀಟರ್ ಬರೋದಲ್ಲ ರೇಟು. ಇವಾಗ ಬೋರ್ ಹಾಕ್ತಾರಲ್ಲ, ಬೋರ್ ಹಾಕೋರು ಮೀಟರ್ಗೆ ಮೀಟರ್ ಇಷ್ಟು ಅಂತ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಎರೆಕ್ಷನ್ ಚಾರ್ಜ್ ಅಂತ ತಗೋತಾರೆ. ಅಲ್ಲಿ ಪೈಪ್ ಸಂಬಂಧ ಇಲ್ಲ, ಪೈಪ್ ಬೇರೆ ಬೇರೆ ರೇಟು, ಎರೆಕ್ಷನ್ ಚಾರ್ಜ್. ಇವ್ರು ಏನಂತಾರೆ ಅಂದ್ರೆ, ಕೆಲವು ರೈತರು ಬುದ್ಧಿವಂತರು ಬುದ್ಧಿವಂತರು ಈ ಸೈಜು ಥಿಕ್ನೆಸ್ ನಾನು ಪೈಪ್ ಕೊಡಪ್ಪ, ನಾನೇ ಪೈಪ್ ತರ್ತೀನಿ, ನಿನ್ಗೇನ್ ದುಡ್ಡು ಕೊಡ್ಬೇಕಪ್ಪ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಡಿ ಕೊಡ್ತೀನಿ ಅಂತ ಕೇಳ್ತಾರೆ. ಕೆಲವ್ರು ಹಂಗೆ ಹೇಳಲ್ಲ, ಕೆಲವರು ಪಾಪ ನೀವೇ ಪೈಪ್ ತಗೊಳಪ್ಪ ಅಂತಾರೆ, ಇನ್ನೂರು ರೂಪಾಯಿ ಜಾಸ್ತಿ ಮೋಸ ಮಾಡ್ತಾರೆ ಈಗ ಅವರು. ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಏನಾಗಿದೆ ಅಂದ್ರೆ ಸರ್, ಬೆಳಗಾವ್, ಬೆಳಗಾವಿ, ಬಾಗಲಕೋಟ್, ಆ ಹುಬ್ಳಿ ಕಡೆ ಎಲ್ಲ ಇನ್ನ ಆರು ಇಂಚಿ ಆರು ಇಂಚಿ ಬೋರೆ ನಡೀತಾ ಇದೆ, ಆರೂವರೆ ಆಗ್ತಾ ಇಲ್ಲ. ಗೌರ್ಮೆಂಟ್ ಎಲ್ಲ ಆರೂವರೆ ಆಗ್ತಾ ಇದೆ. ಅದನ್ನು ಪಾಪ ದುಡ್ಡು ಉಳಿತಾ ಇದೆ ಅಂತ ಈ ಸಣ್ಣ ಬೋರ್ ರಿಗ್ ಇದೆಯಲ್ಲ ಅದನ್ನೇ ಮಾಡ್ತಾ ಇದ್ದಾರೆ, ಅದನ್ನು ಗಮನಿಸ್ತಾರೆ. ಈ ರೀತಿ ಎಲ್ಲ ಅಲ್ಲಿನೂ ಆರೂವರೆ ಬೋರ್ ಹಾಕಿದ್ರೆ ಅವರನ್ನು ಸೇಫ್ ಆಗಿ ಇರ್ತಾರೆ ರೈತರು, ತೊಂದರೆ ಏನು ಆಗಲ್ಲ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ ನಮ್ಮಲ್ಲಿ.
ಈಗ ನೀವು ಡಿಸ್ಟ್ರಿಬ್ಯೂಟರ್ ಮಾಡೋದ್ರಿಂದ ನಿಮಗೆ ಲಾಭನಾ ಇಲ್ಲ ರೈತರಿಗೆ ಲಾಭನಾ? ನೀವು ಯಾರಿಗೋಸ್ಕರ ಮಾಡ್ಬೇಕು?
ನಾನೀಗ ರೈತರಿಗೋಸ್ಕರ, ಈಗ ನಾನು ಡಿಸ್ಟ್ರಿಬ್ಯೂಟರ್ ಇಲ್ಲ, ನನ್ನಿಂದ ಡೈರೆಕ್ಟ್ ರೈತರ ಡೀಲರ್ ಕೊಟ್ಟೋಗ್ಬಿಟ್ರೆ ಮೊದಲೇ ಡಿಸ್ಟ್ರಿಬ್ಯೂಟರ್, ಆರ್ಗನೈಸರು, ಆ ಇದು ಪಬ್ಲಿಸಿಟಿ ಯಾತಕ್ಕೆ ಸ್ವಾಮಿ? ಪಬ್ಲಿಸಿಟಿ ಇರೋದು ಒಂದೇ ಸೈಜ್, ನಮ್ದು ಒಬ್ಬನೇ ತಾನೆ ಸೈಜ್, ನಾವು ಮಾಡಿದ್ದು ತಾನೆ, ಇದಕ್ಕೆ ಯಾಕೆ ಪಬ್ಲಿಸಿಟಿ? ಡೈರೆಕ್ಟ್ ಅವ್ರು ಕೊಟ್ಬಿಡಿ, ಡೀಲರ್ ಕೊಟ್ಬಿಟ್ರೆ ಡೈರೆಕ್ಟ್ ತಗೋದಿಲ್ಲ, ಒಂದ್ ಸಾವಿರ ಎರಡ್ ಸಾವಿರ ಮೂರ್ ಸಾವಿರ ಉಳಿತಲ್ಲ, ಅವ್ರಿಗೆ ಡೈರೆಕ್ಟ್ ಕೊಟ್ಬಿಡೋಣ.
ನಿಮ್ಮ ಬ್ರ್ಯಾಂಡ್ ಹೆಸರು ಸರ್?
ಇವಾಗ ಜಿ ಕೆ ಟ್ಯೂಬ್ ಅಂತ ಇತ್ತು. ಈಗ ಏನ್ ಮಾಡಿದೇವೆ ಅಂದ್ರೆ ಬ್ರ್ಯಾಂಡ್ ಜಿ ಕೆ ಟ್ಯೂಬ್ ಅನ್ನೋದು ಯಾ ಮೊದಲು ಯಾರೋ ನಮ್ಮ ಮಾವ ಮಾಡೋಕ್ ಮುಂಚೆ ಲಿಮಿಟೆಡ್ ಕಂಪ್ನಿ ಇದೆ, ಅದನ್ನು ಲಿಮಿಟೆಡ್ ಕಂಪ್ನಿ ಮಾಡಕ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಟ್ಯೂಬೆಕ್ಸ್ ಟ್ಯೂಬೆಕ್ಸಿಯಾ ಅಂತ ಇಟ್ಕೊಂಡಿದೀವಿ.
ಅದು ಯಾರು?
ನಂದೇ, ನಾನೇ ಓನರ್ ಅದಕ್ಕೆ, ನಂದೇ, ನಾನೇ ಲಿಮಿಟೆಡ್ ಕಂಪ್ನಿ. ಯಾಕಂದ್ರೆ ಲಿಮಿಟೆಡ್ ಕಂಪ್ನಿ ಆಗಿಲ್ಲ ಅದು. ಮತ್ತು ಈಗ ಏನಾಗಿದೆ ಅಂದ್ರೆ ಲಿಮಿಟೆಡ್ ಕಂಪ್ನಿಗೆ ಸರ್ಕಾರ ಜಾಸ್ತಿ ಅನುಕೂಲ ಕೊಡ್ತಾ ಇದೆ. ಏನಾದ್ರೂ ನಾನು ಕಂಪ್ಲೇಂಟ್ ಕೊಟ್ರೆ ಕ್ರಮ ತಗೊಂತಾರೆ, ಪ್ರೊಪ್ರೈಟರ್ಸ್ಗೆ ಕ್ರಮ ತಗೊಳ್ಳಲ್ಲ, ಬಿಟ್ಟಾಕ್ತಾರೆ. ಅದಕ್ಕೋಸ್ಕರ ಜಿ ಕೆ ಟ್ಯೂಬ್ ಅನ್ನೋದು ಅಲ್ಲೇ ಯಾವುದೋ ಇದೆ. ನಾನ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಮಾಡಕ್ ಹೋದ್ರೆ ಆಗ್ಲಿಲ್ಲ, ಇನ್ನೊಬ್ಬರದ್ದು ಇದೆಯಲ್ಲ, ಅದಕ್ಕೆ ಈಗಾಗಲ್ಲ, ಸೇಮ್ ಹೆಸರು.
ಸೇಮ್ ಹೆಸರು.
ಅದಕ್ಕೋಸ್ಕರ ನಾನು ಅದನ್ನು ಬಿಟ್ಬಿಟ್ಟು ಟ್ಯೂಬೆಕ್ಸಿಯಾ ಅಂತ ಮಾಡಿದ್ದೀನಿ. ಲಿಮಿಟೆಡ್ ಲಿಮಿಟೆಡ್ ಕಂಪ್ನಿ ಆಯಿತು. ಆ ನಮ್ಮ ಪೈಪ್ ಮೇಲೆ ಟ್ಯೂಬೆಕ್ಸಿಯಾ ಅಂತ ಬರ್ತದೆ.